ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಆನಿಯನ್ ಮಂಚೂರಿ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ. ನೀವೆಲ್ಲ ಗೋಬಿ ಮಂಚೂರಿ ತಿಂದಿರ್ತೀರಿ, ಕ್ಯಾಬೇಜ್ ಮಂಚೂರಿ ತಿಂದಿರ್ತೀರಿ. ಮಂಚೂರಿ ಒಳಗೆ ಸಾಕಷ್ಟು ವೆರೈಟಿಗಳದಾವು. ಇವತ್ತಿನ ದಿವಸ ನಾನು ನಿಮ್ಗೆ ಸ್ವಲ್ಪ ಡಿಫ್ರೆಂಟಾಗಿ ಆನಿಯನ್ ಮಂಚೂರಿನ ಸರಳವಾದ ವಿಧಾನದೊಳಗೆ ಮನೆಯೊಳಗೆ ಸಿಗುವಂಥ ವಸ್ತುಗಳನ್ನು ತೊಗೊಂಡು ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಅದ್ಭುತವಾದಂಥ ರುಚಿ ಇರ್ತೈತಿ. ಸಾಯಂಕಾಲ ಚಹಾ ಜೊತೆಗೆ ನೀವು ತಿಂತಾ ಇದ್ರಿ ಅಂದ್ರೆ ತಿಂತಾನೆ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಸೂಪರಾಗಿರ್ತೈತಿ. ಮಕ್ಳಿಗೆ ಕೊಟ್ರಂದ್ರೂ ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ. ನೀವು ಹೊರಗಡೆ ತೊಗೊಂಡು ಬಂದು ತಿನ್ನೋದ್ರ ಬದಲು ಮನೆಯೊಳಗನೆ ಆರೋಗ್ಯಕರವಾಗಿ ಮಾಡಿಕೊಂಡು ತಿನ್ಬೋದು. ಬರೀ ಹೆಂಗಿದ್ರೆ ನೋಡೋಣಂತ. ಮೊದಲಿಗೆ ನಾನಿಲ್ಲೊಂದು ಮೂರು ಉಳ್ಳಾಗಡ್ಡಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿನಿ. ಈಗ ನಾವು ಉಳ್ಳಾಗಡ್ಡಿನ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೋತೀನಿ. ಮೇಲಿಂದ ಇದು ಗಂಟು ಇರುತ್ತಲ್ಲ ಅದನ್ನ ತಗೊಂಬಿಟ್ರಿ ಅಂದ್ರೆ ಉಳ್ಳಾಗಡ್ಡಿ ಬಿಡಿ ಬಿಡಿಯಾಗಿ ಬರ್ತಾವೆ. ಈಗ ಇದನ್ನು ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡ್ಕೊತ ಹೋಗ್ರಿ. ಇಷ್ಟು ಉಳ್ಳಾಗಡ್ಡಿನ ಇದೇ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ರಿ. ನಾನು ಇಲ್ಲಿ ಇದಿಷ್ಟು ಉಳ್ಳಾಗಡ್ಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಒಂದು ಸಣ್ಣ ಉಳ್ಳಾಗಡ್ಡಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಒಂದು ದೊಡ್ಡ ಬ ಗಡ್ಡಿ ಬೆಳ್ಳುಳ್ಳಿನ ಸಣ್ಣಾಗಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಅದನ್ನು ಕೂಡ ಸಣ್ಣದಾಗಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಇಷ್ಟು ಸಾಮಾನುಗಳನ್ನು ನಾವು ಆನಿಯನ್ ಮಂಚೂರಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಈಗ ಈ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಐತಲ್ಲ, ಇದಕ್ಕೊಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚಲೋ ತಂಗ ಕಿವುಚ್ಕೊಳ್ರಿ. ಅಂದ್ರೆ ಇದೆಲ್ಲ ಸ್ವಲ್ಪ ನೀರು ಬಿಟ್ಕೊತೈತಿ. ಚಲೋ ತಂಗ ಇದನ್ನು ಈ ರೀತಿಯಾಗಿ ಕಿವುಚ್ಕೋಬೇಕು. ಅಂದ್ರೆ ಉಳ್ಳಾಗಡ್ಡಿ ಕೂಡ ಬಿಡಿ ಬಿಡಿಯಾಗಿ ಬರುತ್ತೆ. ಈಗ ಇದಕ್ಕೆ ಒಂದು ಚಮಚ ಅಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದು ಚಮಚ ಅಷ್ಟು ಅಚ್ಚ ಖಾರದ ಪುಡಿ, ಕೆಂಪು ಖಾರದ ಪುಡಿ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಎಲ್ಲನೂ ಕಿವುಚ್ಕೊಳ್ರಿ. ಅಂದರೆ ಇದೆಲ್ಲ ಒಳಗಡೆ ಎಲ್ಲ ಸೇರ್ಕೋಬೇಕು. ಆ ರೀತಿಯಾಗಿ ಚಲೋ ತಂಗ ಕಿವುಚ್ಕೊಳ್ರಿ ಇದನ್ನು. ಈಗ ಮೂರು ಚಮಚದಷ್ಟು ನಾನಿಲ್ಲೇ ಮೈದಾ ಹಿಟ್ಟನ್ನು ಹಾಕ್ಕೊತೀನಿ ಮತ್ತು ಮೂರು ಚಮಚದಷ್ಟು ಕಾರ್ನ್ಫ್ಲೋರನ್ನು ಸೇರಿಸ್ಕೊತೀನಿ. ನೀವು ಅಕಸ್ಮಾತ್ ಕಾರ್ನ್ಫ್ಲೋರ್ ಇರಲಿಲ್ಲಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟು ಬೇಕಾದ್ರೂ ನೀವು ಇದಕ್ಕೆ ಸೇರಿಸ್ಕೋಬೋದು. ಮೂರು ಚಮಚದಷ್ಟು ಮೈದಾ, ಮೂರು ಚಮಚದಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಅಕಸ್ಮಾತ್ ಇದೇನಾದರೂ ನಿಮ್ಗೆ ಇನ್ನೂ ಸ್ವಲ್ಪ ಅಳ್ಕನ್ಸಕತ್ತಪ್ಪ ಅಂತಂದ್ರೆ ಅಂದ್ರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಇನ್ನೊಂದು ಸ್ವಲ್ಪ ಮೈದಾನ ಸೇರಿಸ್ಕೋಬೋದು. ಈ ರೀತಿಯಾಗಿ ಉಂಡೆಗಳನ್ನು ಮಾಡ್ಕೊಳ್ರಿ. ಉಂಡೆ ಮಾಡ್ಕೊಡುವಾಗ ಭಾಳ ಒತ್ತಿ ಒತ್ತಿ ಮಾಡ್ಕೊಬೇಡ್ರಿ, ಹಗುರವಾಗಿ ಮಾಡ್ಕೊಳ್ರಿ. ಅಂದ್ರೆ ನಿಮ್ಗೆ ಆನಿಯನ್ ಮಂಚೂರಿ ಭಾಳ ಚಲೋ ಬರ್ತಾವೆ. ಬೇಕಿದ್ರೆ ಕೈಗೆ ಒಂದನಿ ನೀರು ಹಚ್ಕೊಂಡು ರೌಂಡ್ ರೌಂಡಾಗಿ ಈ ರೀತಿಯಾಗಿ ಮಾಡಿಟ್ಕೊಳ್ರಿ. ಎಲ್ಲ ಮಂಚೂರಿಗಳನ್ನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೋಬೇಕು. ಆ ನಂತರ ಇದನ್ನು ಕರಿಯೋದಕ್ಕೆ ತಗೊಳ್ರಿ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡಿನಿ. ಅದು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇವನ್ನ ಚಲೋ ತಂಗ ಕೆಳಗ ಮೇಲೆ ಹಾಕ್ಕೊಂಡು ಕರಿಬೇಕು. ಮಂಚೂರಿಗಳು ಭಾಳ ಚಲೋಗತ್ತಂಗೆ ಕರಿಬೇಕು, ಒಳಗಡೆ ಎಲ್ಲ ಕರಿಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕೆಳಗ ಮೇಲೆ ಒಂದು ಸೈಡ್ ಪೂರ್ತಿ ಸ್ವಲ್ಪ ಕರಿದಾದ್ಮೇಲೆ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊತ ಎಲ್ಲನೂ ಚಲೋ ತಂಗ ಕರ್ಕೊಳ್ರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿ ಆಗ್ತವೆ. ಕಲರ್ ಕೂಡ ಚೇಂಜ್ ಆಗಬಾರ್ದು, ಕಲರ್ ಕೂಡ ಚೆನ್ನಾಗಿ ಬರಬೇಕು ಮತ್ತು ಒಳಗಡೆ ಎಲ್ಲ ಚಲೋ ತಂಗ ಬೇಯಬೇಕು. ಇಷ್ಟ ಆದಮೇಲೆ ನೀವು ಇದನ್ನು ತೆಗೆದು ಒಂದು ಕಡೆ ಇಟ್ಕೊಳ್ರಿ. ಈಗ ಮತ್ತೊಂದು ಒಗ್ಗರಣೆ ಕೊಡ್ತೀನಿ ನಾನು ಮಂಚೂರಿಗೆ. ಈಗ ಒಂದು ಸ್ಪ ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡಿನಿ. ಮತ್ತು ಶುಂಠಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡಿನಿ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮತ್ತು ಹಸಿ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ರಿ. ಈಗ ಒಂದು ಚಮಚ ಅಷ್ಟು ನಾನಿಲ್ಲಿ ಸೋಯಾ ಸಾಸ್ ಹಾಕ್ಕೊಂಡಿನಿ, ಒಂದು ಚಮಚದಷ್ಟು ರೆಡ್ ಚಿಲ್ಲಿ ಸಾಸು, ಒಂದು ಚಮಚದಷ್ಟು ಗ್ರೀನ್ ಚಿಲ್ಲಿ ಸಾಸು ಮತ್ತು ಒಂದು ಚಮಚದಷ್ಟು ನಾನಿಲ್ಲಿ ಟೊಮೆಟೊ ಕೆಚಪ್ಪನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನೆಲ್ಲ ಸ್ವಲ್ಪ ಕೈಯಾಡಿಸ್ಕೊಳ್ರಿ. ಈಗ ನಾನಿಲ್ಲಿ ಒಂದು ಚಮಚದಷ್ಟು ಕಾರ್ನ್ಫ್ಲೋರನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಮಾಡಿಟ್ಕೊಂಡಿನಿ. ಈಗ ಇದಕ್ಕೆ ಈ ನೀರನ್ನು ಸೇರಿಸ್ಕೊಳ್ರಿ. ಇದು ಸ್ವಲ್ಪ ಗಟ್ಟಿ ಆತಪ್ಪ ಅಂತಂದ್ರೆ ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಗ್ರೇವಿ ಮಾಡ್ಕೋಬೋದು ನೋಡಿರಿ. ಇದನ್ನು ನೀಟಾಗಿ ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ಸೇರಿಸ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ನಾನು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈಗ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಎಲ್ಲ ಎಣ್ಣೆಯೊಳಗೂ ಕೂಡ ಕರ್ದೈತಿ ಮತ್ತು ಎಲ್ಲ ನಾವು ಸಾಸ್ಗಳನ್ನು ಕೂಡ ಹಾಕ್ಕೊಂಡಿವಿ. ಈಗ ಮಂಚೂರಿ ಕರೆದಿಟ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಸೇರಿಸ್ಕೊಂಡು ಉರಿಯನ್ನು ಜೋರ ಇಟ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಅಂದ್ರೆ ಮಸ್ತ್ ಕ್ರಿಸ್ಪಿನೂ ಆಗಿರ್ತಾವು ಈ ರೀತಿ ಮಾಡೋದ್ರಂತ್ರ. ಮತ್ತು ಲಾಸ್ಟಿಗೆ ಒಂಚೂರು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿನಿ ಮತ್ತು ಕೊತ್ತಂಬರಿ ಕೂಡ ಹಾಕ್ಕೊಂಡಿನಿ. ಪೆಪ್ಪರ್ ಮಾತ್ರ ಹಾಕ್ಕೊಳ್ಳೇಬೇಕು ಇದಕ್ಕೆ, ಅಂದ್ರೆ ಮೆಣಸಿನ ಪುಡಿ ಹಾಕ್ಕೊಳ್ಳೇಬೇಕು, ಭಾಳ ಚಲೋ ಆಗುತ್ತೆ ಈ ಮಂಚೂರಿಗೆ. ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡಿನಿ. ಮಸ್ತ್ ಕ್ರಿಸ್ಪಿ ಆಗಿರ್ತಾವೆ ರೀ, ತಿನ್ನೋದಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ. ಖಂಡಿತವಾಗ್ಲೂ ನೀವು ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಮಕ್ಕಳೆಲ್ಲ ಭಾಳನ ಇಷ್ಟಪಟ್ಟು ತಿಂತಾರೆ. ಈಗ ಮೇಲೆ ಒಂದು ಸ್ವಲ್ಪ ನೀವು ಉಳ್ಳಾಗಡ್ಡಿ ತಪ್ಪಲ ಇರ್ತದಲ್ಲ, ಸ್ಪ್ರಿಂಗ್ ಆನಿಯನ್ ಅದಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಬೇಕಾದರೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ನೋಡಿದ್ರನ್ನ ಬಾಯೊಳಗೆ ನೀರು ಬರ್ತೈತಿ, ತಿನ್ನಬೇಕು ಅಂತ ಅನ್ಸುತ್ತೆ, ಅಷ್ಟು ಮಸ್ತ್ ಇರ್ತೈತಿ. ಸಾಸ್ ಜೊತೆಗೆ ಬೇಕಾದರೂ ತಿನ್ಬೋದು, ಟೊಮೆಟೊ ಕೆಚಪ್ ಜೊತೆಗೆ, ಇಲ್ಲಪ್ಪ ಅಂದ್ರೆ ಹಂಗನೂ ನೀವು ತಿನ್ಬೋದು. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಸರಳವಾಗಿ ಆನಿಯನ್ ಮಂಚೂರಿ ಹೆಂಗೆ ಮಾಡೋದಂತ ಹೇಳ್ಕೊಟ್ಟಿನಿ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತಿನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ, ಅಲ್ಲಿವರೆಗೂ ನಮಸ್ಕಾರ. Thank you.